ರಕ್ಷಿಸು ನಮ್ಮನ್ನನವರತ, ರಕ್ಷಿಸು ನಮ್ಮನ್ನನವರತ. ಪರಮರಾಧ್ಯರು ಪಾವನ ಮೂರ್ತಿಗಳು, ಎನ್ನ ಬಾಳಿನ ಭಾಗ್ಯವಿದಾತ ಆರಾಧ್ಯ ದೇವತೆ ಸದ್ಗುರು ಸಿದ್ಧರತ್ನ ಗುರುದೇವರ ಶ್ರೀಪಾದಗಳಿಗೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ, ಜಗದೊಂದೇ ಜಗತ್ಕರ್ತರಾಗಿರತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರರಲ್ಲಿ ಜಗದಾದಿ ಜಗದ್ಗುರು ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ, ಆರಾಧ್ಯ ತಂದೆ ದಯಾಘನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧು ದಿನಮಣಿ ಅಂಗಭಂಗ ನಿಲ್ಲದ ದಾಯ ಮುಮ್ಮೆಟ್ಟದ ಒಡೆಯ ಶ್ರೀ ಶ್ರೀ ಅಮೋಘ ಸಿದ್ದೇಶನ ಸನ್ನಿಧಾನಕ್ಕೂ ಕೂಡ 108 ಬಾರಿ ಶಿರವನ್ನು ಬಾಗಿಸಿ, ದುಷ್ಟರ ಸಂಹಾರಕರು ಶಿಷ್ಟರ ಪರಿಪಾಲಕರು ಯುಗ ಯುಗದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡುವ ಸದುದ್ದೇಶದಿಂದ ಧರೆಗೆ ಅವತಾರವನ್ನೆತ್ತಿ ಧರೆಯ ಪಾವನಗೊಳಿಸಿರ್ತಕ್ಕಂಥ ಆ ಯಾವ ಶಿವನೇ ಶಿಡಿಯಾನ ಶಿವಸಿದ್ಧ ಬೀರೇಶ್ವರರ ಸನ್ನಿಧಾನಕ್ಕೂ ಕೂಡ ವಂದಿಸಿ, ಬಸವಾದಿ ಶರಣರ ನಾಡಿನ ಎಲ್ಲ ದಾರ್ಶನಿಕರ ಸ್ಮರಣೆಯನ್ನು ಮಾಡಿ, ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರ್ತಕ್ಕಂಥ ಗೋನಸಿ ಗ್ರಾಮದ ಎಲ್ಲ ಗ್ರಾಮ ದೇವತೆಗೂ ಕೂಡ ಮತ್ತೊಮ್ಮೆ ಭಕ್ತಿಯಿಂದ ನಮಿಸಿ, ಇವತ್ತು ಗೋಣಸಿ ಗ್ರಾಮದಲ್ಲಿ ಅಶೋಕ್ ಸುಂಟಿಯವರ ಒಂದು ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಗೃಹ ಪ್ರವೇಶ ಮತ್ತು ವಾಸ್ತುಶಾಂತಿಯ ಕಾರ್ಯಕ್ರಮದ ಆ ಕಾರ್ಯಕ್ರಮಕ್ಕೆ ಬಂಧುಗಳೇ, ಭಕ್ತರ ಮನಸ್ಸು ದೇವನ ಮನಸ್ಸು ಒಂದಾದಾಗ ದೇವರು ನಮ್ಮ ಮನೆಗೆ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಇವತ್ತು ಸುಂಟಿಯವರ ಭಕ್ತಿಗಾಗಿ ಯಾವ ಸೋಮಲಿಂಗೇಶ್ವರರು ಪುಣ್ಯಾತ್ಮರು ಸಮುದ್ರಟ್ಟಿ ಗ್ರಾಮದಿಂದ ಆಗಮಿಸಿ ನಮ್ಮೆಲ್ಲರಿಗೆ ತಮ್ಮ ಕರುಣೆಯ ಕಟಾಕ್ಷ ಆಶೀರ್ವಾದವನ್ನು ನೀಡಿರ್ತಕ್ಕಂಥ ಆ ಸಮುದ್ರಟ್ಟಿ ಸೋಮಲಿಂಗೇಶ್ವರನ ಸನ್ನಿಧಾನಕ್ಕೂ ಮತ್ತೊಮ್ಮೆ ನಮಿಸಿ, ಇದೇ ಗ್ರಾಮದ ಅಮೋಘ ಸಿದ್ದೇಶ್ವರಲ್ಲೂ ಕೂಡ ವಂದಿಸಿ, ಮಾಳಿಂಗೇಶ್ವರಲ್ಲಿ ಮಲ್ಲಿಕಾರ್ಜುನ ಕೂಡ ಮತ್ತೊಮ್ಮೆ ಸ್ಮರಣೆಯನ್ನು ಮಾಡಿ, ಬಂಧುಗಳೇ, ನಮ್ಮ ಭಾರತ ದೇಶದಾಗ ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಗಳು ನಡೀತವೆ. ಬಹುತೇಕ ಈ ದೇಶವನ್ನು ಬಿಟ್ಟು ಮಕ್ಕಡೆ ಬೇರೆ ಕಡೆ ಹೋದ್ರೆ ಅಂದ್ರೆ ಈ ವಿಧಿವಿಧಾನಗಳು ಸಿಗುವುದಿಲ್ಲ. ನಮ್ಮಲ್ಲಿ ಬಹುತೇಕ ವಾಸ್ತು ಅಂತಕ್ಕಂಥದ್ದು ಪ್ರತಿಯೊಂದು ಕಾರ್ಯಕ್ಕೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗುಡಿ ಕಟ್ಟಿದ್ರು ಕೂಡ ವಾಸ್ತು ಬೇಕಾಗ್ತದ, ಮನೆ ಕಟ್ಟಿದ್ರು ಕೂಡ ವಾಸ್ತು ಬೇಕಾಗ್ತದ, ಕಾರ್ಖಾನೆಗಳ ಕಟ್ಟಿದ್ರು ಕೂಡ ವಾಸ್ತು ಮಾಡ್ಬೇಕಾಗ್ತದ, ಬಾವಿ ತೋಡಿದ್ರು ಕೂಡ ವಾಸ್ತು ಮಾಡ್ಬೇಕಾಗ್ತದ, ಅಥವಾ ನೀವೆಲ್ಲ ಕೊಳವೆ ಬಾವಿ ಬೋರ್ವೆಲ್ ಬಂದು ತೋಡಿದ್ರು ಕೂಡ ಶಾಂತಿ ಮಾಡ್ಬೇಕಾಗ್ತದ.
ಅದಕ್ಕೆ ಹಿಂದಿನಿಂದ ಒಂದು ದೈತ್ಯನನ್ನ ಪರಮಾತ್ಮ ಸಂಹಾರ ಮಾಡಿರ್ತಕ್ಕಂಥ ಪ್ರತಿದೂತಕವಾಗಿ ನನಗೊಂದು ನಿಮ್ಮ ಆಶೀರ್ವಾದ ಕಲಿಯುಗದಲ್ಲಿ ಚಿರವಾಗಿ ಉಳಿಬೇಕು ನನ್ನ ಕೀರ್ತಿ ಅಥವಾ ನನಗೆ ಹಕ್ಕ ತಿಳ್ಕೊಂಡು ಪ್ರಪ್ರಥಮ ಯಾವುದೇ ಕಾರ್ಯ ಮಾಡಿದ್ರು ಕೂಡ ನಿನ್ನನ್ನು ಶಾಂತಿ ಮಾಡಿ ಮುಂದಿನ ಕಾರ್ಯ ತಿಳ್ಕೊಂಡು ಅಭಯ ಹಸ್ತ ಪರಮಾತ್ಮ ಕೊಟ್ಟಿದ್ರಿಂದ ಇವತ್ತು ಕೂಡ ಸಾಂಗವಾಗಿ ಬಂದಾವ ಬಂಧುಗಳು. ಹಿಂದೆ ಹಿರಿಯರು ಹೇಳ್ತಿದ್ರು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಬಾವಿ ತೋಡಿ ನೋಡು. ಪ್ರಪಂಚದ ಬದುಕಿನೊಳಗೆ ಈ ಮೂರು ಘಟ್ಟಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತಾರೆ. ಬಹುತೇಕ ಇವತ್ತಿನ ಮದುವೆಗಳು ಬೇರೆ ಅದ, ಆವತ್ತಿನ ಮದುವೆ ಮೂರ್ನಾಲ್ಕು ದಿವಸ ಮದುವೆ ಮಾಡ್ತಕ್ಕಂಥ ಕಾರ್ಯಗಳಿದ್ದು. ಅಂತ ಸಂದರ್ಭ ಮನೆ ಅಂತೂ ಪ್ರತಿಯೊಬ್ಬರು ಪುಣ್ಯಾತ್ಮರು ಈಗ ಕಟ್ಟುದಿಲ್ಲ, ಆಗ ಕಟ್ಟುದಿಲ್ಲ. ಈಗಷ್ಟು ಗೋಡೆ 9 ಇಂಚಿ ಹೋಗಿ ಅವು 3 ಮೊಳ ಇದ್ದು ಇಷ್ಟೇ. ಆದ್ರೆ ಮಾತ್ರ ಕಟ್ಟುದೆಲ್ಲ ಕಟ್ಟಬೇಕಾಗ್ತದ. ಆದ್ರೆ ಇಲ್ಲಿ ಏನು ಅಂತ ಕೇಳಿದ್ರೆ ಬಂಧುಗಳೇ, ನಿಜವಾಗಿರತಕ್ಕಂಥ ನಾವೆಲ್ಲ ಮನೆಯನ್ನು ಕಟ್ಟಿದೇವು, ಗೋಡೆಯನ್ನು ಕಟ್ಟಿದೇವು ವಿಚಾರ ಮಾಡೋದು. ಮನೆ ಎದಕ್ಕಂತೀವಿ, ಗೋಡೆ ಎದಕ್ಕಂತೀವಿ? ಮನೆಯೊಳಗಿರ್ತಕ್ಕಂಥ ಕುಲ್ಲ ಏನೋ ಒಂದು ಆಕಾಶ ಅಂತಕ್ಕಂಥ ಅವಕಾಶ ಜಾಗದಲ್ಲಿ ಇದು ಮನೆ. ನಾವು ಕಟ್ಟಿರ್ತಕ್ಕಂಥ ಗೋಡೆಗಳನ್ನು ಕಟ್ಟಿದೀವಿ. ಗೋಡೆ ಇರ್ತದ ಮತ್ತು ಹೋಗ್ತದ, ಒಳಗಿರ್ತಕ್ಕಂಥ ಜಾಗ ಮಾತ್ರ ಅದು ಶಾಶ್ವತವಾಗಿ ಇರ್ತದ. ಹಂಗೆ ಈ ಭೂಮಿ ತಲೆ ಮೇಲೆ ನಾವು ಪುಣ್ಯಾತ್ಮರ ಆ ಜಾಗದಲ್ಲಿ ವಾಸ ಮಾಡ್ಬೇಕಾಗಿತ್ತಂದ್ರ ನಾವೇನ್ ಮಾಡಿದ್ವಿ ಅಂತ ಕೇಳಿದ್ರೆ, ಇವತ್ತು ಮನೆಯನ್ನು ಶಾಂತಿ ಮಾಡಿದ್ವಿ. ಮನೆ ಶಾಂತಿ ಮಾಡ್ರೆ ಮನೆ ಶಾಂತಿ ಆಗ್ತದೇನ್ರಿ? ನಮ್ಮ ಮನಸ್ಸು ಶಾಂತಿ ಇರ್ಬೇಕು. ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಶಾಂತದಿಂದ ಇರ್ಬೇಕು. ಅದಕ್ಕೆ ಬಹುತೇಕ ಮನೆ ಹೇಳ್ತದಂತ, ನಾ ಈಗ ಹೆಂಗ್ ಅದಿ ನೋಡು, ಮುಂದೆ ಹಿಂಗ ಇರಾಕ್ ಹೇಳಿ ಹೋಗಪ್ಪ ಅವ್ರಿಗೆ ತಿಳ್ಕೊಂಡು. ಹೌದು, ಮೊದಲು ಮನೆ ನಮ್ಮ ಮನ ಶಾಂತ ಆಗ್ಬೇಕು. ಈ ಮನ ಶಾಂತಿ ಅಂತ ಕೇಳಿದ್ರೆ ಈ ಮನೆ ಪುಣ್ಯಾತ್ಮರೇ ಬಾಳ ಮಂದಿ ತಲೆ ಒಳಗ ಆವತ್ತಿನ ಹಿಡ್ಕೊಂಡು ಇವತ್ತಿತ್ತನ. ಅಕಸ್ಮಾತ್ ಇವತ್ ನಮ್ಮನ್ನ ಕರೆಸಿರಿ ನೀವು ಮನೆಗೆ, ಗುರುಗಳು ಬಂದ್ರ ತಿಳ್ಕೊಂಡು ಪಾದ ಪೂಜೆ ಮಾಡಿರಿ, ಭಕ್ತಿಯಿಂದ ಕಾಣಿಕೆ ಕೊಟ್ಟಿರಿ, ಸತ್ಕಾರ ಮಾಡಿರಿ. ಹೋಗೋ ಕಾಲಕ್ಕೆ ಮನೆ ಬಹಳ ಚಲೋ ಕಟ್ಟಿದೆಪ್ಪ ಅಂತಂದ್ರ ಸುಂಟಿಯವರ ಖುಷಿ ಆಗ್ತದ. ಒಂದ್ ಸ್ವಲ್ಪ ಈ ಜಗಲಿ ಇಲ್ಲಿ ಮಾಡಬಾರ್ದಾಗಿತ್ತು, ಬಸಲಾಲಿ ಮಾಡಬಾರ್ದಾಗಿತ್ತು ಅಂದ್ರೆ ಅವ್ರಿಗೆ ಸಂಶಯ ಚಾಲು ಆಗಿಬಿಡ್ತು. ಹೌದಲ್ಲ? ಸಂಶಯಕ್ಕೆ ಮೂಲ ಪುಣ್ಯಾತ್ಮರೇ ಯಾವುದು ಕೂಡ ಈ ಜಗತ್ತಿನೊಳಗೆ ಪೈಲೆ ರೀತಿಯ ಪರಾಗುದು ಪಿಚ್ಚೆ ರೀತಿಯ ಶರೀರ ಕೆವು ಚಿಂತಾ ಕರ್ತ ರಘುವೀರ ಸಮರ್ಥ. ಕಾಲಘಟ್ಟದೊಳಗ ಬದುಕಿನೊಳಗೆ ಏನೇನ್ ಆಗಬೇಕು ಆಗೇ ಹೋಗ್ತಾವ. ನಾವು ಬಡದಾಡೋದು ಎಲ್ಲವೂ ವ್ಯರ್ಥದ. ಆದ್ರ ಪುಣ್ಯಾತ್ಮರು ನಮ್ ಶ್ರದ್ಧೆ ಏನಿರ್ಬೇಕು ಅಂತ ಕೇಳಿದ್ರೆ ನಂಬಿಕೆ ಇರ್ಬೇಕು. ಈ ಮನೆಯೊಳಗೆ ಪುಣ್ಯಾತ್ಮರು ಸೋಮಲಿಂಗ ಅಮೋಘ ಸಿದ್ದೇಶ್ವರರು ಬಂದು ಹೋಗಿ ತಮ್ಮ ಪಾದಪರ್ಶ ಮಾಡಿ ಒಂದ್ ದಿವ್ಸ ವಾಸ್ತವ್ಯವನ್ನು ಮಾಡಿ ಹೋಗ್ಯಾರ. ದೇವ ಇರ್ತಕ್ಕಂತ ಭೂಮಿ ಒಳಗೆ ಯಾವುದು ಕೂಡ ಕಾಡಾಟ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನಂಬಿಕೆಯಿಂದ ನೀವು ಸಂಸಾರ ಮಾಡ್ರೆ ಆ ಜೀವನ ಧನ್ಯೋತ್ಸವ ಆಗ್ತದ ಬಂಧುಗಳು. ಯಾಕಂದ್ರ ಮನುಷ್ಯ ಜೀವನದಲ್ಲಿ ಪುಣ್ಯಾತ್ಮರೇ, ನಾವಿವತ್ತೆಲ್ಲ ಮನೆಯೊಳಗ ಪುಣ್ಯಾತ್ಮರ ಆ ಮನೆಯೊಳಗಡೆ ವಾಸ ಮಾಡು, ಈ ಮನೆಯೊಳಗಡೆ ವಾಸ ಮಾಡು, ಮೊದಲು ಮನೆಯೊಳಗಿರ್ತಕ್ಕಂಥ ಮನುಷ್ಯ ಶಾಂತಿ ಇರ್ಬೇಕು. ಆ ಮನೆಯೊಳಗಿರ್ತಕ್ಕಂಥ ಮನುಷ್ಯ ಶಾಂತಿ ಇರ್ಲಿಲ್ಲ ಅಂದ್ರೆ ಏನಾಗ್ತದ ಅಂತ ಕೇಳಿದ್ರ ಒಂದು ಮಾತು ಹೇಳ್ತೇನೆ ನಿಮಗೆ.
ಬಹಳ ಅಣ್ತಮ್ಮರು ಪ್ರೀತಿಯಿಂದ ಜೀವನ ಮಾಡ್ತಿದ್ರು. ಅಣ್ಣ ದೊಡ್ಡೊಬ್ಬ ನೌಕರಸ್ತಿದ್ದ, ತಮ್ಮ ಊರೊಳಗೆ ಕಾಯಕ ಮಾಡ್ತಿದ್ದ, ಒಕ್ಕಲತನದ ಕಾಯಕ. ಬಹುತೇಕ ಇಡೀ ಆಸ್ತಿನ ಎಲ್ಲ ತಮ್ಮನ ಹೆಸರಿಗೆ ಹಾಕಿದ್ದ, ತನ್ನ ಹೆಸರಲ್ಲ ಒಂದಿಷ್ಟು ಇಟ್ಕೊಂಡಿದ್ದ. ಕಾಲಾಂತರ ಪುಣ್ಯಾತ್ಮರೇ ದಿನಗಳ ಗತಿಸ್ತಾವ. ಅಣ್ಣ ಒಂದ್ ಪತ್ರ ಬರೀತಾನ, ತಮ್ಮ ನಾನು ಊರಿಗೆ ಬರ್ತಾ ಇದ್ದೀನಿ, ನೀನ್ ತಯಾರಿದಾಗಿರುವುದು. ತಮ್ಮನಿಗೆ ಏನ್ ತಿಳಿದು ಬಿಡ್ತಂದ್ರ, ಬಹುತೇಕ ನಮ್ಮ ಅಣ್ಣ ಬಂದ ಇಷ್ಟು ದಿವಸ ನಾವೆಲ್ಲ ಕೂಡಿದ್ಕೊಂಡಿದ್ದೀವಿ, ಚಂದಾಗಿ ನಕ್ಕೊಂತ ಬ್ಯಾರೆ ಆಗೋಣ ತಿಳ್ಕೊಂಡು ಒಂದ್ ಸಂದೇಶ ಕೊಟ್ಟಾಗ ಬಹುತೇಕ ತಮ್ಮನಲ್ಲಿ ಆಲೋಚನೆ ಏನ್ ಬಂದ್ಬಿಡ್ತದ ಅಂತ ಕೇಳಿದ್ರ, ಬಹುತೇಕ ಇಟ್ಟೆಲ್ಲ ಆಸ್ತಿ ಅವನ ನೌಕರಿ ಹಣದಾಗ ನಾವು ಕೊಂಡ್ ತಗೊಂಡ್ ಬಿಟ್ಟಿದೀವಿ, ಆಸ್ತಿ ನನ್ನ ಹೆಸರು ಹೆಚ್ಚಾನ ಕರೆ ತನಗ ಪಾಲ ಬೇಕಂದ್ರ ಅವಾಗ ಒಂದ್ 10 ಮಂದಿ ಈ ಕುಡುಕರನ್ನ ತಯಾರು ಮಾಡಿದವ್ ಹಳ್ಳಿ ಒಳಗ. 10 ಜನ ಕುಡ್ಕರ್ನ ತಯಾರು ಮಾಡಿ ತಮ್ಮ ಏನ್ ಹೇಳ್ತಾನ ಅದು ಎಸ್ ಆಗ್ಬೇಕು, ಅಣ್ಣ ಹೇಳಿದ ಅದು ಸುಳ್ಳಾಗ್ಬೇಕು. ಈ ವ್ಯವಸ್ಥೆ ಒಳಗ ಅವೆಲ್ಲ ಕುಡ್ಸ್ಕೊಂಡ್ ತಂದ್ ಕುಡಿಸಿದ. ಸಾಕಷ್ಟು ಮನಿನೂ ಚಲೋ ದೊಡ್ಡದ್ ಮನೆ ಕಟ್ಟಿದ. ಕಟ್ಟಿ 2 ವರ್ಷ ಆಗಿತ್ತು. ಆ ಅಣ್ಣ ಬಂದ ಪುಣ್ಯಾತ್ಮರ ಜನ ಎಲ್ಲ ಸಾಕಷ್ಟು ಬೆಳತಾನ, ಒಟ್ಟ ಅಣ್ಣಗ ಹೊಡೆದ್ ಹಾಕ್ಬೇಕು ಅನ್ನುವಂತ ಪರಿಸ್ಥಿತಿ ಒಳಗೆ ನಿರ್ಮಾಣ ಮಾಡಿದ್ರು. ಅವಾಗ ಬೆಳಗಿನ ಹಿರಿಯರೆಲ್ಲ ಕೂಡ್ರಿ ಸಮ್ಮುಖದೊಳಗ ಅವ್ರ ಅಣ್ಣ ಒಂದ್ ಮಾತು ಹೇಳಿದ, ನಾನ್ ಬಂದದ ಊರಿಗೆ ಯಾಕೆ ಬಂದೇನೆ ಅಂತ ಕೇಳಿದ್ರ, ನನಗೇನ್ ಈ ಆಸ್ತಿ ಒಳಗ ಪಾಲ ಬೇಕಾಗಿಲ್ಲ, ನನಗ್ ದೇವ್ರ ನೌಕರಿ ಕೊಟ್ಟಾನ, ಮಕ್ಕಳು ಕೂಡ ನೌಕರಿ ಹೊಂಟಾವ, ಒಟ್ಟಿನ ಮೇಲೆ ಊರಾಗ ಇರ್ಲಾಕ ಕೊನೆ ಪಕ್ಷ ದೇವ್ರ ದಿಂಡ್ರು ಮಾಡ್ಲಿಕ್ಕೆ ಬಂದಾಗ ನನಗೊಂದಿಷ್ಟು ಒಂದು ಎಕರೆ ಆಗಷ್ಟು ಹೊಲ ನನ್ ಪಾಲಕ್ಕಿದ್ರ ಸಾಕ ತಿಳ್ಕೊಂಡು ಹೇಳ್ಬಿಟ್ಟ. ತಮ್ಮ ಕಾಲು ಬಿದ್ದ ಎದ್ದ. ನಾನೇನೋ ತಿಳ್ಕೊಂಡಿನಿ ನಮ್ಮ ಅಣ್ಣ ನನ್ನ ಆಸ್ತಿ ಒಳಗ ಪಾಲ ತಗೋತಾನ ತಿಳ್ಕೊಂಡು, ಯಾಕಂದ್ರ ನಮ್ ತಮ್ಮ ಸಾಲಿ ಕಲ್ತಿಲ್ಲ, ನನ್ ಸಲುವಾಗಿ ಕಷ್ಟಪಟ್ಟಾನ, ಅದ್ರ ಸಲುವಾಗಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ನನಗೆ ಬದುಕಾಕ ದೇವ್ರು ಸಾಕಷ್ಟು ಅನುಕೂಲ ಕೊಟ್ಟಾನ, ನನ್ನ ಮಕ್ಕಳ ಮರಿ ಕೂಡ ಉದ್ಯೋಗದೊಳಗದಾರ, ಅವಂದು ಜೀವನ ಒಳ್ಳೇದಾಗ್ಲಿ ಅಂತಕ್ಕಂತ ಆಲೋಚನೆ ಇದ್ದ ಭೂಮಿಯನ್ನು ಮಗನ ಆ ತಮ್ಮನಿಗೆ ಬಿಟ್ಟು ಕೊಡ್ತಾನ ದೈವದ ಮಧ್ಯದಲ್ಲಿ. ದೈವದ ಜನ ಅಂತಾರ, ನೋಡ ಹುಚ್ಚ, ನೀನೇನ್ ಕಲ್ಪನೆ ಮಾಡ್ಕೊಂಡು ಕೂತಿದಿ, ನಿಮ್ ಅಣ್ಣನ ಕಲ್ಪನೆ ಯಾವ್ದು, ಅದಕ್ಕ ಇದಕ್ಕ ಹೃದಯ ಅಂತ ಕರೀತಾರ. ಇವತ್ತಿನ ದಿನಮಾನದಾಗ ಪುಣ್ಯಾತ್ಮರ ತಲೆ ಸಾಕಷ್ಟು ತುಂಬ್ಯಾವ, ತಲೆ ಸಾಕಷ್ಟು ತುಂಬಿಕೊಂಡಿದ್ದೆ ನಾವು, ಸಾಕಷ್ಟು ಪುಸ್ತಕ ಓದಿದ್ವಿ, ಏನೆಲ್ಲ ಮಾಡಿದ್ವಿ, ಸಾಕಷ್ಟು ಪುಸ್ತಕ ಓದಿದ್ರು ಕೂಡ ಪುಣ್ಯಾತ್ಮರೇ ಹೃದಯವಂತಿಕೆ ಬರ್ಲಿಲ್ಲ ಅಂದ್ರ, ಆ ಪ್ರೀತಿ ವಾತ್ಸಲ್ಯ ಇರ್ಲಿಲ್ಲ ಅಂದ್ರ ಯಾವ ಸಂಪತ್ತಿಗೂ ಕೂಡ ಬೆಲೆ ಇಲ್ಲತ್ತ ಪುಣ್ಯಾತ್ಮರೇ. ನಿಜವಾಗಿರತಕ್ಕಂತ ಅದಕ್ಕ ಹಳ್ಳ್ಯಾಗ ಒಂದು ಮಾತು ಹೇಳ್ತಾರ, ತಾಯಿ ಪುಂಡೆ ಪಲ್ಯ ರೊಟ್ಟಿ ಕೊಟ್ಟಿದ್ರು ಕೂಡ ಅದಕ್ಕೆ ಮಾತೃ ವಾತ್ಸಲ್ಯ ಅಂತ ಕರೀತಾರ, ಅದಕ್ಕೆ ಮಮತೆ ಅಂತ ಕರೀತಾರ. ಖಾನಾವಳಿಯಾಗ 2000 ರೊಕ್ಕ ತಗೊಂಡು ಬೇಕಾದೆಲ್ಲ ವಸ್ತು ಕೊಟ್ಟಿದ್ರು ಕೂಡ ಅದಕ್ಕೆ ರುಚಿ ಹತ್ತುದಿಲ್ಲ ತಡಿಗೆ. ಯಾಕೆ ರುಚಿ ಹತ್ತುದಿಲ್ಲ ಅಂತ ಬರೀತಾರ ಪುಣ್ಯಾತ್ಮರೇ. ಖಾನಾವಳಿ ಊಟ ಮಾಡ್ಬೇಕಾದ್ರೆ ಹಣ ಬೇಕತ್ತ, ತಾಯಿ ಕೈ ತಿತ್ತೊಂದು ಉಣ್ಬೇಕಾದ್ರೆ ಋಣ ಬೇಕತ್ತ. ಆ ಋಣ ಇದ್ದಾಗ ಪುಣ್ಯಾತ್ಮರ ನಾವುಗಳೆಲ್ಲ ಅದಕ್ಕೆ ಹಳ್ಳಿ ಜೀವನ ಬಹಳ ಶ್ರೇಷ್ಠ ಅಂತ ಕರೆದಾರ. ನೀವು ಪಟ್ಟಣಕ್ಕೆ ಹೋದ್ರೆ ಇಷ್ಟು ಜನ ಸಿಗುದಿಲ್ಲ ನೋಡ್ರಿ. ಇವತ್ತು ಇಷ್ಟೆಲ್ಲಾ ಕಲಾವಿದರನ್ನ ಕರೆಸಿ ಅವರಿಗೆ ಗೌರವಯುತವಾಗಿರ್ತಕ್ಕಂಥ ತಲೆಗೆ ಪೇಟ ಸುತ್ತದ್ರ ಮುಖಾಂತರ ತನ್ನ ಪ್ರೀತಿಯ ಇದಕ್ಕೆ ಬೆಲೆ ಕಟ್ಲಿಕ್ಕೆ ಬರುದಿಲ್ಲ ಪುಣ್ಯಾತ್ಮರೇ. ನೀವು ಅನ್ಬೋದು ಪೇಟ ಏನ್ರ 50 ಸಿಗ್ಬೋದು ಖರೆ, ಇದಕ್ಕೆ ಪ್ರೀತಿಗೆ ಬೆಲೆ ಕಟ್ಲಿಕ್ಕೆ ಬರುದಿಲ್ಲ. ಅದಕ್ಕೆ ಜಗತ್ತಿನಾಗ ಒಂದು ಮಾತು ಹೇಳ್ತಾರ, ದೇವರತ್ತ ಎದಕ್ಕೆ ಕರೀತಾರಂತ ಕೇಳಿದ್ರೆ, ಬಹುತೇಕ ಈಗೆಲ್ಲ ಬದಲಾಗ್ಯದ ಕಾಲ್ಮಾನ. ನಮ್ಮ ಹಿಂದ ಕಾಲಘಟ್ಟ ಇತ್ತು ಅದು, ನನ್ನ ದೇವರು ನಿನ್ನ ದೇವರು, ನನ್ನ ಶ್ರೇಷ್ಠ ನಿನ್ನ ಶ್ರೇಷ್ಠ ತಿಳ್ಕೊಂಡು. ಒಂದು ಮಾತು ಹೇಳ್ತಾನೆ, ದೇವರತೆ ಎದಕ್ಕೆ ಕರೀತಾರ ಅಂತಕ್ಕಂದ್ರೆ ಸರ್ವರನ್ನ ಪ್ರೀತಿಸು, ಅದು ನಿನ್ನ ದೇವರು ಅಂತ ಹೇಳ್ಯಾರ. ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಹೃದಯ ಬೇಕು. ನೀ ಎಂತ ಅರಮನೆ ಕಟ್ಟಿದ್ರು ಕೂಡ ಮನೆಯೊಳಗಿರ್ತಕ್ಕಂಥ ಮೊದಲು ಹೊಟ್ಟೆ ಕಿಚ್ಚು ಚಾಲು ಇತ್ತಂದ್ರೆ ಯಾವ ಮನ್ಯಾಗ ಹೋದ್ರು ಕೂಡ ಅವ್ರು ಶಾಂತಿದಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಾಜುಕಿನವ್ರ ಮನೆ ಒಂದ್ ಅಂತಸ್ತು ಹೆಚ್ಚಿಗೆ ಕಟ್ಟಿರಂದ್ರ ನಿನ್ನಲ್ಲಿ ಹೊಟ್ಟೆ ಕಿಚ್ಚು ಚಾಲು ಆಯ್ತಂದ್ರ ಅದು ಎಂದಿಗೂ ಸಾಧ್ಯ ಇಲ್ಲ. ಅದಕ್ಕ ಹಳ್ಳ್ಯಾಗ ಒಂದ್ ಮಾತು ಹೇಳ್ತಾರ, ಹಂಪ್ಯಾಗಿರೋಕ್ಕಿಂತಲೂ ಕೊಂಪ್ಯಾಗಿರೋದು ಚಲೋ. ಕೊಂಪ್ಯಾಗಿರ್ಬೇಕಾರ ನೀನು ಹಣ ಮಾತ್ಮ ಪುಣ್ಯಾತ್ಮರ ಸಂಪತ್ತು ಭರಿತವಾಗಿರ್ಬೇಕು, ಹೃದಯ ಶ್ರೀಮಂತಗೊಳ್ಬೇಕು. ಹೃದಯ ಶ್ರೀಮಂತಿಗೊಳ್ಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಯಾವ್ದಾದ್ರು ಪುಣ್ಯಾತ್ಮರೇ ಇದ ಮನೆ ಗ್ಯಾರಂಟಿ ಇಲ್ಲಿ, ನೀನ್ ಯಾವ ಮನೆ ತಗೊಂಡು ಏನ್ ಮಾಡೋದು ಅಂತಕ್ಕಂಥದ್ದು ಇರುತ್ತಲ್ಲ. ಭಗವಂತ ನಮಗೊಂದು ಈ ಮನೆ ಹಂಗ ಬಾಡಿಗೆ ಕೊಟ್ಟಾನೆ, ಎಲ್ಲವೂ ಬಾಡಿಗೆದಾರದ. ಇದಕ್ಕೆ ಬದುಕೇನಾದ್ರೂ ಒಂದು ಹೋರಾಟದ ಬದುಕದ, ಹೋರಾಟದ ಬದುಕದ. ಈ ಹೋರಾಟದ ಮಧ್ಯದಲ್ಲಿ ಏನಾಗ್ಬೇಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತೋಷ ಬಂದು ಎಲ್ಲರಿಗೆ ಹಂಚ್ತಕ್ಕಂಥದ್ದಾಗ್ಬೇಕು, ಪ್ರೀತಿಯನ್ನು ಎಲ್ಲರ ಜೋಡಿ ಹಂಚುವಂತಕ್ಕಂಥದ್ದಾಗ್ಬೇಕು. ಇವತ್ತ ಪುಣ್ಯಾತ್ಮ ಸುಂಟೆಯವ್ರು ಮಾಡ್ತಕ್ಕಂಥದ್ದು ಏನು ಅಂತ ಕೇಳಿದ್ರ, ನಾಲ್ಕು ಮಂದಿ ಮುತ್ತೈದೆಯವ್ರನ್ನ ತಂದು ಆಕಳ ಹಾಕಿ ಹೋಮ ಹವನಾದಿ ಮಾಡಿ ಮುಗಿಸ್ಬೋದಾಗಿತ್ತು. ಇಟ್ಟೆಲ್ಲ ಬಳಗ ಯಾಕೆ ಕರೆದಾರ ಅಂತ ಕೇಳಿದ್ರ, ಒಂದಿಷ್ಟು ನನ್ನ ಬಳಗನ ಕರ್ಕೊಂಡು ನಾನು ಕೂಡ ಉಣ್ಬೇಕು, ನನಗೆಷ್ಟು ಶಕ್ತಿ ಆಗಿದೆ ಒಂದಿಷ್ಟು ಅನ್ನ ಸಂತೃಪ್ತಿಯನ್ನು ಮಾಡ್ಬೇಕು, ನನ್ನ ಪ್ರೀತಿಯನ್ನು ಅವ್ರ ಜೋಡಿ ಹಂಚ್ಕೋಬೇಕು. ಅವರು ಪುಣ್ಯಾತ್ಮರು, ಅವರು ನನ್ನ ಜೊತೆ ಪ್ರೀತಿಯನ್ನು ಹಂಚ್ಕೋತಾರೆ. ಇದು ಪುಣ್ಯಾತ್ಮರ ಬದುಕಿನ ಸೂತ್ರ ಅಂತ ಕರೀತಾರೆ. ಮನುಷ್ಯ ಜೀವನದಾಗ ಹಂಚ್ಕೊಳ್ಳೋದನ್ನು ಕಲಿಬೇಕು. ಯಾವ್ದನ್ನ ಇವತ್ತು ಪುಣ್ಯಾತ್ಮರೇ ನಾವ್ ಏನ ಮಾಡಿದ್ರು ಕೂಡ ಅದರ ಪ್ರತಿಫಲವನ್ನು ಬಯಸಬಾರದು. ಬಹುತೇಕ ಪುಣ್ಯಾತ್ಮರು ಹಿಂದಿನ ಕಾಲದಾಗಿತ್ತು, ಇವ್ರು ಅವ್ರಿಗೆ ಆಯರ್ ಹಾಕೋದು, ಅವ್ರು ಇವ್ರಿಗೆ ಆಯರ್ ಹಾಕೋದು ಅಂತೀರಿಲ್ಲ, ಕೂಳ್ ಕಡ್ಲ ಅರಿಮಯ್ಯ. ಈಗೇನ್ ಮಾಡ್ಯಾರ, ನಿಮ್ಮ ಪ್ರೀತಿಯ ಆಶೀರ್ವಾದವೇ ನಮ್ಮ ಉಡುಗೊರೆ ತಿಳ್ಕೊಂಡು ಎಲ್ಲ ಕಾರ್ಡ್ದಾಗ ಬರೀತಿರ್ತಾರ. ನೀವೇನ್ ಪ್ರೀತಿಯಿಂದ ಬರ್ತಿಲ್ಲ, ಹರಸ್ತಿಲ್ಲ, ಇದೇ ಒಂದು ದೊಡ್ಡ ನನಗೆ ಉಡುಗೊರೆ ಅಂತಕ್ಕಂಥದನ್ನು ಕೂಡ
ಹೇಳ್ತಿರ್ತಾರ. ಅಂತ ವಿಶೇಷ
ವಿಶೇಷವಾಗಿರ್ತಕ್ಕಂಥ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಮನೆ ಸಾಲದಿದ್ರು ಕೂಡ ಪುಣ್ಯಾತ್ಮರೇ, ಅವು ಎಷ್ಟು ಹಳ್ಳಿ ತಿರುಗಾಡಿರ್ಬೇಕು ನೋಡ್ರಿ. ಬಹುತೇಕ ನಾನು ಇವತ್ತು ಬರ್ತೀನಿಲ್ಲ ಗೊತ್ತಿಲ್ಲ ಆಗಿತ್ತು. ಆದ್ರೂ ಅಪ್ಪಣ್ಣ ಹೇಳಿದ, ನೀವು ಏನು ಮಧ್ಯಾಹ್ನ 2 ಗಂಟೆಗೆ ಬಂದ್ರು ಕೂಡ ಚಿಂತಿಲ್ಲ, ಆ ಬಡ ಭಕ್ತನ ಮನೆಗೆ ನೀವು ಬರ್ಲೇಬೇಕಂತಕ್ಕಂಥ ಅವರ ಪ್ರೀತಿ ಇವತ್ತು ನನ್ನ ಸುಂಟೆಯವರು ಕರ್ಕೊಂಡು ಬಂದರು. ಯಾಕಂದ್ರೆ ವಿಶೇಷ ಇವತ್ತು ನಾನು ಕನ್ನೇರಿ ಗ್ರಾಮಕ್ಕೆ ಹೋಗ್ಬೇಕಾಗಿತ್ತು. ಬಹುತೇಕ ಒಂದು 200 ಜಿಲ್ಲೆಯ ಜನ ಬಹುತೇಕ ಬಹಳ ಜನ ಸೇರ್ಕೊಂಡಿರ್ತಕ್ಕಂಥ ಚಿಂತನಗೋಷ್ಠಿಯೊಳಗೆ ಪಾಲ್ಗೊಳ್ತಕ್ಕಂಥ ಪ್ರಸಂಗ ಇದ್ರು ಕೂಡ ಆ ಬಡ ಭಕ್ತನ ಪ್ರೀತಿ ನಮ್ಮನ್ನು ಎಳ್ಕೊಂಡು ಬಂದದ. ಆ ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿ ತುಂಬಿ ತುಳುಕಲಿ, ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರ ಬದುಕು ಸುಂದರ ಆಗಲಿ, ನಿತ್ಯೋತ್ಸವ ಆಗಲಿ. ಪುಣ್ಯಾತ್ಮರೇ, ತಾವೆಲ್ಲರೂ ಬದುಕಿನುದ್ದಕ್ಕೂ ಕೂಡ ವ್ಯಸನಗಳನ್ನು ಮಾಡಲಾರದೆ ಒಳ್ಳೆಯ ಬದುಕನ್ನು ಕಟ್ಕೋರಿ. ಯಾಕಂದ್ರೆ ಬದುಕು ಇದು ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದೈತಿ. ಇವತ್ತಿನ ಕಾಲಘಟ್ಟದೊಳಗೆ ಪುಣ್ಯಾತ್ಮರೇ, ನಮ್ಮ ಕನಸ ಏನು ಅಂತ ಕೇಳಿದ್ರೆ, ನೀವು ಶ್ರೀಮಂತರಾಗ್ಬೇಕು, ನೀವ್ ಇಂಥ ಮನೆ ಕಟ್ಕೊಂಡು ಮನೆಯೊಳಗ್ ಬದುಕ್ಬೇಕ, ನಿಮ್ ಮಕ್ಕಳ ಮರಿಯೆಲ್ಲ ಕರ್ಕೊಂಡು ಹಗಲು ರಾತ್ರಿ ದುಡಿದು ಪುಣ್ಯಾತ್ಮರೇ ನೀವೆಲ್ಲರೂ ಗುಡಿಸಲದಾಗಿರೋದು ನಮ್ಮಂತ ಸ್ವಾಮಿಗಳು ಅರಮನೆಯಾಗಿದ್ರೆ ಅದಕ್ಕೆ ಬೆಲೆ ಬರುದಿಲ್ಲ ಅಂತ, ಸ್ವಾಮಿಗಳು ಗುಡಿಸಲ್ದಾಗಿರ್ಬೇಕಂತ, ನೀವು ಅರಮನೆಯಾಗಿರ್ಬೇಕಂತ ಅದಕ್ಕೊಂದು ಬೆಲೆ ಬರ್ತದಂತ ಬಂಧುಗಳು, ಬೆಲೆ ಬರ್ತದ. ಯಾಕಂದ್ರ ಪರಮಾತ್ಮ ಎಲ್ಲಿರ್ತಾನ ಅಂತಕ್ಕಂಥ ಸ್ಮಶಾನದಾಗಿರ್ತಾನ, ಸ್ಮಶಾನವಾಸಿ.
ಕೊಟ್ಕೊಳ್ಳೋದೇನು ಹುಲಿ ಚರ್ಮ, ಸುತ್ತುವ ಮೈ ಬಡ್ಕೊಂಡೇನು ಬೂದಿ. ಆದ್ರೆ ಪುಣ್ಯಾತ್ಮರೇ, ಭಕ್ತರಿಗೆ ಭಗವಂತ ಏನ್ ಕೊಟ್ಟ ಅಂತ ಕೇಳಿದ್ರೆ, ಬಹುತೇಕ ಹಾಲು ಮತ್ತು ಪರಂಪರೆ ಸಿದ್ಧರು ಏನ್ ಧರೆಗೆ ತಂದಾರ ಅಂತ ಕೇಳಿದ್ರೆ, ಭಕ್ತರಿಗೆ ಭಾಗ್ಯ ಕೊಡು ಅಂತಕ್ಕಂಥ ಮಾತನ್ನ ಹೇಳ್ಯಾರ. ಅಂತ ಭಾಗ್ಯವಂತ ಭಕ್ತರೆಲ್ಲ ನೀವು ಭಾಗ್ಯವಂತರಾಗಿ ಬದುಕಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ಸಂಸ್ಕಾರವನ್ನು ಕಲಿಸ್ರಿ. ನಾನು ಆಗಲೇ ಒಂದು ಮಾತು ಹೇಳಿದೆ, ಬಹುತೇಕ ತಾವೆಲ್ಲ ಗಮನ ಇಟ್ಟು ಕೇಳ್ರಿ ಪುಣ್ಯಾತ್ಮರೇ. ಇವತ್ತಿನ ಪರಿಸ್ಥಿತಿ ಎಲ್ಲಿಗೆ ಬಂದತ್ತ ಕೇಳಿದ್ರೆ, ತಲೆ ಶಾಲೆಗಳು ಎಲ್ಲ ಕಡೆ 100ಕ್ಕೂ 100% ತಲೆ ತುಂಬು ಕೆಲಸವನ್ನು ಶಾಲೆಗಳು ಕಲಿಸ್ಲಕತ್ತಾವ. ಹೃದಯ ತುಂಬತಕ್ಕಂಥ ಕೆಲಸವನ್ನು ಯಾವ ಶಾಲೆ ಕೂಡ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಹೃದಯ ತುಂಬುದನ್ನು ನೀವೇ ಕಲಿಸ್ಬೇಕು ನಿಮ್ಮ ಮನೆಯೊಳಗೆ ಪುಣ್ಯಾತ್ಮರೇ. ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ರೆ ಅಂದ್ರೆ, ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಟ್ರೆ ಅದೇ ದೊಡ್ಡ ಸಂಪತ್ತಾಗ್ತಕ್ಕ. ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಕ್ಕಿಂತ ಮಗನನ್ನ ಆಸ್ತಿಯನ್ನಾಗಿ ಮಾಡ್ತಕ್ಕಂಥವ್ರು ನಾವುಗಳು ಹೆಜ್ಜೆ ಇಡಬೇಕಾಗ್ತದ. ಆ ಮಗನನ್ನ ಆಸ್ತಿ ಮಾಡ್ಬೇಕಾಗಿತ್ತದ. ಅದಕ್ಕೆ ಏನ್ ಕಾರಣ ಅಂತಕ್ಕ ಇವತ್ತಿನ ದಿನಮಾನ ಶಿಕ್ಷಣ ಒಂದೇ ಮಾತ್ರ ಪುಣ್ಯಾತ್ಮರೇ. ಅದಕ್ಕೆ ಬಲ್ಲವರು ಬರೀತಾರೆ ಅಂಬೇಡ್ಕರ್ ಅವರು, ನಿನಗ ಮನೆಯಲ್ಲಿ ಕಿತ್ತು ತಿನ್ನ ಬಡತನ ಇದ್ರೂ ಕೂಡ ಚಿಂತಿಲ್ಲ, ಊಟ ಮಾಡೋ ಕಾಲಕ್ಕೆ ರೊಟ್ಟೆ ಹಿಡ್ಲಿಕ್ಕೆ ತಟ್ಟೆ ಇರ್ಲಿದ್ರು ಚಿಂತಿಲ್ಲ, ಆದ್ರೆ ನೀನು ಮಕ್ಕಳಿಗೆ ಶಾಲೆಯನ್ನ ತಟ್ಟೆಯನ್ನು ಬಿಟ್ಟು ಕೈಯೊಳಗೆ ಹಿಡ್ಕೊಂಡು ರೊಟ್ಟಿ ಉಣ್ಣು, ಆದ್ರೆ ಮಕ್ಕಳಿಗೆ ಮಾತ್ರ ಶಿಕ್ಷಣವನ್ನು ಕೊಡೋದು ಮರಿಬೇಡ ಅಂತಕ್ಕಂಥ ಮಾತು ಹೇಳ್ಯಾರ. ಅಂತ ಬದುಕನ್ನು ಪುಣ್ಯಾತ್ಮರೇ ನೀವೆಲ್ಲ ಸಾಗಿಸ್ರಿ. ನಮ್ಮ ಮಕ್ಕಳು ಕೂಡ ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ಬೇಕು. ಇವತ್ತೇನ್ ಆಗ್ತೈತೆ ಅಂತ ಕೇಳಿದ್ರೆ, ಜಗತ್ತ ಪುಣ್ಯಾತ್ಮರ ಜ್ಞಾನ ಜಗತ್ತನ್ನ ಆಳಕತ್ತದ. ಕಂಪ್ಯೂಟರ್ ಕಾಲ ಇವತ್ತು, ಜ್ಞಾನವನ್ನ ಜಗತ್ತ ಆಳಕತ್ತದ. ಆಳ್ಬೇಕಾದ್ರೆ ನಮ್ಮ ಮಕ್ಕಳು ಕೂಡ ಮುಂದ್ ಬರ್ಬೇಕು. ನೀವೆಲ್ಲ ಗೊತ್ತಿರ್ತಕ್ಕಂಥದ್ದು ಕಾಗಲದ ಹುಡುಗ ಪುಣ್ಯಾತ್ಮರು ಮೊನ್ನೆ IPS pass ಆದಾಗ ಬಹುತೇಕ ಅವ್ರು ನೋಡ್ಲಿಕ್ಕೆ ಎಲ್ಲೆಲ್ಲೋರು ಯಾರು ಹೋಗ್ಯಾರ. ಜೋಡ್ಕೊಳ್ಳಿ ಒಳಗ ಪುಣ್ಯಾತ್ಮರೇ, ಆ ನಂದಿಕೊಳ್ಳಿ ಒಳಗ, ಜೋಡ್ಕೊಳ್ಳಿ ಒಳಗ ಅವ್ರ ಅಕ್ಕನ ಮನೆ ಹಂಚಿನ ಮನೆ ಅದ ಸುಡಗಾಡ ಎಲ್ಲಾ ಕಡೆ ಹುಡುಕ್ಯಾಡಿ ಬಂದಾಗ ಆತ ಒಂದ್ ಮಾತು ಹೇಳ್ತಾನ, ನಾನು 9 ವರ್ಷ ವಿದ್ಯಾರ್ಜನೆ ಮಾಡೋ ಕಾಲಕ್ಕ ನಿನಗೇನಾದ್ರೂ 4 ರೂಪಾಯಿ ಬೇಕನ್ನಪ್ಪ ಅಂತ ಯಾರು ಕೇಳಿಲ್ಲ, ನಾನು ಸಾಧನೆ ಮಾಡಿದ ಬಳಿಕ ಜಗತ್ತ ನನ್ನನ್ನು ಹುಡುಕಲಿಕ್ಕೆ ಆರಂಭ ಮಾಡಿದ್ಲ. ಅದಕ್ಕೆ ಸಾಧಿಸಬೇಕು ಅಂತಕ್ಕಂಥ ಛಲ ಮನುಷ್ಯನಲ್ಲಿ ಬೇಕು. ನೀವೆಲ್ಲ ಸಾಧನೆಗಾರ ಆಗ್ಬೇಕು ಬಂಧುಗಳೇ. ಎಲ್ಲ ವಿಶೇಷವಾಗಿರ್ತಕ್ಕಂಥ ಕಲಾವಿದರೆಲ್ಲ ಕೂಡಿರಿ. ನಿಮ್ಮ ಕಲಾವಿದರಿಗೂ ಮತ್ತು ತಮ್ಗೆಲ್ಲರಿಗೂ ಕೂಡ ಪುಣ್ಯಾತ್ಮ ಒಂದು ಕಿವಿ ಮಾತ, ಬದುಕಿನೊಳಗೆ ದುಷ್ಟ ಚಟಗಳಿಗೆ ಬಲಿ ಆಗ್ಲಿಕ್ಕೆ ಹೋಗ್ಬೇಡ್ರಿ, ಸಮಯವನ್ನು ವ್ಯರ್ಥ ಕಳಿಲಕ್ಕೆ ಹೋಗ್ಬೇಡ್ರಿ. ಬದುಕು ಬೊಗಸೆಯಲ್ಲಿ ಹಿಡದಿಟ್ಟ ನೀರು ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ. ಈ ಬದುಕನ್ನು ನಾವು ಬಳಸ್ಲಿಕ್ಕೆ ಕೊಟ್ಟನ ಪರಮಾತ್ಮ, ಗಳಿಸ್ಲಿಕ್ಕಲ್ಲ. ಬಳಸುದು ಎದಕ್ಕೆ ಬಳಸುದು ಅಂತಕ್ಕಂಥ ಆಲೋಚನೆ ಮಾಡಬೇಕು ಬಂಧುಗಳು. ಜೀವನದೊಳಗೆ ಎದಕ್ಕೆ ಬಳಸಬೇಕು? ನಿನ್ ಸಂಪತ್ತನ್ನು ಗಳಸು, ಮನೆ ಕಟ್ಟು, ಕಾರ್ ತಗೋ, ಚಲೋ ಚಲೋ ಜೀವನ ಸಾಗಿಸು, ನೀನು ಕೂಡ 4 ಮಂದಿ ಎತ್ತರಕ್ಕೆ ಬೆಳಿಬೇಕಂತಕ್ಕಂಥ ಆಸೆಯನ್ನು ಪಡೋ ನಾನು ಮೊದಲಿಗೆ ಪುಣ್ಯಾತ್ಮ. ನಮ್ಮ ಭಕ್ತರಿಗೆ ಮೊದಲು ಪುಣ್ಯಾತ್ಮರೇ ಸಂತೋಷದಿಂದ ಮೂರೊತ್ತು ಊಟ ಮಾಡ್ತಕ್ಕಂಥ, ಆನಂದದಿಂದ ಮಕ್ಕಳ ಮೈ ಮೇಲೆ ಬಟ್ಟೆ ತೊಟ್ಕೊಳ್ತಕ್ಕಂಥ. ಬಹುತೇಕ ನಾನು ಬಾಳ್ ಕಡೆ ಹಳ್ಳಿ ಒಳಗೆ ಹೋದಂತ ಸಂದೊಳಗೆ ಸ್ವಾಮಿಗಳು ಬಂದಾರ, ಮಹಾರಾಜರು ಬಂದಾರ, ಪಂಚ ಪಕ್ವಾನ್ ಅಡಿಗೆ ಮಾಡಿ ಇಟ್ಟಿದ್ರು ಒಂದ್ ಕಡೆ. ಇಟ್ಟಂತ ಸಂದೊಳಗ ಅವ್ರ ಮನೆಯೊಳಗ ಹುಡುಗರು ಏನಂತಿದ್ರು, ಅವ ಹೋಳಿಗೆ ಕೊಡಂದ್ ಹೋಳಿಗೆ ಕೊಡಂತಿದ್ರು. ನಮ್ಮ ಹೊರಗೆ ಪಾದ ಪೂಜೆ ನಡೆದಿತ್ತು, ನಮ್ ಕಿವಿಗೆ ಗಮನಕ್ಕೆ ಬಂತದ. ಅವಾಗ ಮನೆ ಮಾಲಕನ ಕರೆದು ಕೇಳಿ, ಹೋಳಿಗೆ ಇವತ್ತ ಮಾಡಿರೆ ಅಂತ.
ಯಾವಾಗಲೂ ಮಾಡ್ತೀರಿ. ಇಲ್ಲಪ್ಪ ಹೆಂಗ ಹಬ್ಬ ಹರಿದಿನಿ ಅಂದರೆ ಒಂದ್ ದಿವ್ಸ ಮಾಡ್ತೀವಿ, ಬಡತನ ಪರಿಸ್ಥಿತಿ, ನನಗೆ 5 ಮಂದಿ ಹೆಣ್ಮಕ್ಳು, ಏನೋ ನೀವು ಹೋದ್ ಸಲ ಫಲ ಹಾಕಿರಿ, ನಮ್ಗೊಂದು ಗಂಡಸ್ ಮಗ ಹುಟ್ಟ್ಯದ, ಅದ್ರ ಸಲುವಾಗಿ ನಿಮ್ಮನ್ನ ಕರೆದಿನಿ ಅಂತ ಹೇಳಿ. ಆತಗೆ ಒಂದ್ ಮಾತು ಹೇಳಿ ನಾನು, ನಮ್ಮಂತ ಸ್ವಾಮಿಗಳು ಬಂದಾಗ ಮೊದಲು ನಿತ್ಯ ಏನ್ ಊಟ ಮಾಡ್ತಾರೆ ಅದನ್ನ ಉಣಸ್ರಿ. ಯಾಕೆ ಉಣಸ್ರಿ ಅಂತ ಕೇಳಿದ್ರೆ ನಿಮ್ ಬಡತನ ಸ್ಥಿತಿ ಸ್ವಾಮಿಗೆ ಗೊತ್ತಾಯ್ತಂದ್ರ ಅವಾಗ ಪರಮಾತ್ಮಗರ ಒಂದ್ ಪತ್ರ ಬರೀತಾನಂತೆ, ಭಗವಂತ ಮನೆಗೆ ಒಳ್ಳೇದ್ ಮಾಡಪ್ಪ, ನಮ್ಮನ್ನ ನಿನ್ನ ದೂತಕರು ನಮ್ಮನ್ನ ಕರೆಸಿ ಭಕ್ತಿಯಿಂದ ಪ್ರೀತಿಯಿಂದ ಮಾಡತ್ತಾನ, ಅವ್ರಿಗೊಂದಿಷ್ಟು ಒಳ್ಳೇದನ್ನು ಮಾಡೋ, ಅವ್ರಿಗೆ ನೆರಳನ್ನು ಕೂಡ ತಿಳ್ಕೊಂಡು ಆ ಭಗವಂತನಲ್ಲಿ ನಮ್ಮಂತರ ಪ್ರಾರ್ಥನೆ ಮಾಡ್ಕೊಂಡಾಗ ಅದಕ್ಕೊಂದು ಬೆಲೆ ಬರ್ತದ ಬಂಧುಗಳೇ. ಯಾಕಂದ್ರೆ ಇವತ್ತು ನೀವು ಮನ್ಯಾಗ ಉಣ್ತೀರೋ ಇಲ್ಲ ಗೊತ್ತಿಲ್ಲ ಅಂತ ಪಂಚಪಕ್ವಾನನ್ನ ಗುರುಗಳು ಬಂದ್ರ ಪ್ರೀತಿಯಿಂದ ಬಟ್ಟೆ ಕೊಟ್ಟು ಏನೇನೋ ಕೊಟ್ಟು ಮಾಡುವಂತ ಸಂದೊಳಗ ಪುಣ್ಯಾತ್ಮರು ನೀವುಗಳು ಬಡತನದಲ್ಲಿ ಇರಬಾರ್ದು, ನೀವು ಎತ್ತರಕ್ಕೆ ಬೆಳಿಬೇಕು. ಅದೇ ಪುಣ್ಯಾತ್ಮರ ನಾನ್ ಕಾಣ್ತಕ್ಕಂಥ ಕನಸ. ಅದಕ್ಕೆ ಬಹಳ ಜನ ನೀವೆಲ್ಲ ಗೋಣಸಗಿ ಗ್ರಾಮದ ಸದ್ಭಕ್ತರು ನಮ್ಮ ಒಂದು ಸಿದ್ಧಶ್ರೀ ಸಂಸ್ಥೆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವಲ್ಲಿ ಬಹಳ ಪ್ರಮುಖವಾಗಿ ತಾವು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಕಾಣಿಕೆ ಬಹುತೇಕ ಇವತ್ತು 2 ಕೋಟಿ 30 ಲಕ್ಷದ ವಸತಿ ನಿಲಯ ಏನೇನು ಕೆಲವೇ ಒಂದು ತಿಂಗಳಲ್ಲಿ ಆ ಮಕ್ಕಳೆಲ್ಲ ಅಲ್ಲಿ ಹೋಗಿ ಇರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ನಾನ್ ಕಂಡಿರ್ತಕ್ಕಂಥ ಕನಸ ಏನು ಅಂತ ಕೇಳಿದ್ರೆ, ನಾವು ಶಾಲೆ ಕಲಿಯುವಂತ ಸಂದರ್ಭ ಉಟ್ಕೊಳಕ್ ಬಟ್ಟೆ ಸಿಕ್ಕಿಲ್ಲ, ಇರ್ಲಿಕ್ಕಂತ ಹೋಗ್ಲಿಲ್ಲ. ಅದಕ್ಕ ಎಲ್ಲಾ ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಪುಣ್ಯಾತ್ಮರು AC ರೂಮ್ದಾಗ ಇರ್ತಾರ, ಬಡವ್ರ ಮಕ್ಕಳು ಕೂಡ ಅಂತ ರೂಮ್ದಾಗ ಇರ್ಬೇಕಂತಕ್ಕಂಥ ಕಲ್ಪನೆ ಇಟ್ಕೊಂಡು ಪುಣ್ಯಾತ್ಮರೇ 24 ತಾಸು ಹಗಲು ರಾತ್ರಿ ಶ್ರಮಪಟ್ಟು ನಿಮ್ಮೆಲ್ಲರ ಸಹಕಾರದಿಂದ ಸಂಸ್ಥೆಯನ್ನು ಕಟ್ಟಿದೀವಿ. ಆ ಕಟ್ಲಿಕ್ಕೆ ನಾನ್ ಕಟ್ಟೇನೆ ಅನ್ನೋದಕ್ಕೆ ನಿಮ್ಮೆಲ್ಲರದು ಕಾಣಿಕೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ಅವಾಗ ಅವಾಗ ನನಗೆ ಯಾವಾಗ ಸಂದರ್ಭ ಬರ್ತದೆ, ಯಾವಾಗ ತೊಂದರೆ ಬರ್ತದ, ಅವಾಗ ನಮ್ಮ ಪುಣ್ಯಾತ್ಮರ ಅಪ್ಪು ಮಗದವ್ರಿಗೆ ಫೋನ್ ಹಚ್ಚಿ ಏನ್ ಮಾಡ್ತೀರಿ ಗೊತ್ತಿಲ್ಲ, ನಮ್ಮ ಶಾಲೆಗೆ ಇಷ್ಟು ತೊಂದರೆದಾಗದಿ, ನೀವು ಮೊದಲು ಸಹಕಾರ ಮಾಡ್ಬೇಕಂತಕ್ಕಂಥ ಮಾತು ಹೇಳಿದಾಗ ಅವರೊಂದು ಟೀಮ್ ಐತಿ, ಮಲ್ಲು ಎಲ್ಲರೂ ಕೂಡ್ಕೊಂಡು ಸಾವುಕಾರ ಕೂತಾರ, ಒಟ್ಟಿನ ಮೇಲೆ ಅಜ್ಜಾರಿಗೆ 3 ದಿವ್ಸ ಬಿಟ್ಟು ಬಂದ್ಬಿಡಪ್ಪ ಅಂತ ಹೇಳ್ತಾರೆ. ಇಲ್ಲೇ ನಮ್ ಕವಿ ಅದೆಲ್ಲರೂ ಕೂತಾರ. ನಿಮ್ಮೆಲ್ಲರ ಒಂದು ಪ್ರೀತಿವಾಗಿರ್ತಕ್ಕಂಥ ದಾನ ರೂಪದ ಕಾಣಿಕೆ ಇವತ್ತು ಪುಣ್ಯ.